ಕನ್ನಡದ ಅದ್ಭುತವಾಗಿ ಅಭಿನಯ ಮಾಡಿದಂಥ ಡಾಕ್ಟರ್ ವಿಷ್ಣುವರ್ಧನ್ ಅವರ ಮಗನಾಗಿ ಕೂಡ ಗುರುತಿಸ್ಕೊಂಡಿದ್ದಂಥ ಅದ್ಭುತವಾದ ನಟ ಈಗ ಕೊನೆಯುಸಿರೆಳೆದಿದ್ದಾರೆ. ಹೌದು, ತೀವ್ರದ ಹೃದಯಾಘಾತಕ್ಕೆ ಒಳಗಾಗಿ ಈಗ 45ನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ವಿಷ್ಣುವರ್ಧನ್ ಅವರ ಮಗನಾಗಿ ಪಾತ್ರವನ್ನು ಮಾಡಿ ಸಾಕಷ್ಟು ದೊಡ್ಡ ಹೆಸರು ಮಾಡಿದಂಥ ಅದ್ಭುತವಾದ ನಟ ಅದು ನಿತಿನ್ ಗೋಪಿ ಅಂತಲೂ ಕೂಡ ಹೇಳ್ಬೋದು. ಅದು ಹಲವು ಡಾಡಿ ಎಂಬ ಸಿನಿಮಾ 1998ರಲ್ಲಿ ಬಂತು. ಈ ಅದ್ಭುತವಾದ ಸಿನಿಮಾದಲ್ಲಿ ನಿತಿನ್ ಗೋಪಿ ಅವರು ವಿಷ್ಣುವರ್ಧನ್ ಅವರ ಮಗನಾಗಿ ಗುರುಸ್ಕೊಳ್ತಾರೆ. ಒಂದು ರೀತಿ ಎರಡನೇ ನಾಯಕ ಆಗಿದ್ರು ಅಂದ್ರೂ ಕೂಡ ತಪ್ಪಾಗಲ್ಲ. ಅದು ತಂದೆ ಮಗ ಆಗೋದು, ಮಗ ತಂದೆ ಆಗುವಂಥ ಪಾತ್ರ ಆಗಿತ್ತು ಇಲ್ಲಿ. ಅದರಿಂದ ತುಂಬಾ ಅದ್ಭುತವಾಗಿ ಮೂಡಿಬಂದಿತ್ತು. ಆಗಿನ ಕಾಲದಲ್ಲೇ ಈ ಸಿನಿಮಾ ಬರೋಬ್ಬರಿ 200 ದಿನಕ್ಕೂ ಅಧಿಕ ಓಡಿತು ಅಂತಲೇ ಹೇಳ್ಬೋದು. ಸದ್ಯ ಇದೆಲ್ಲ ಆದ ನಂತರ ನಿತಿನ್ ಗೋಪಿ ಇತ್ತೀಚೆಗೆ ಕೆಲವೊಂದು ಸೀರಿಯಲ್ಗಳಲ್ಲಿ ನಿರ್ದೇಶನ ಮಾಡೋದ್ರ ಮೂಲಕ ಆ್ಯಕ್ಟಿವ್ ಆಗಿದ್ದರು ಅಂತಲೂ ಹೇಳ್ಬೋದು. ಹೌದು, ಯಾವಾಗಲೂ ಕೂಡ ವಿಷ್ಣುವರ್ಧನ್ ಅವರ ಮಾತುಗಳು, ಅವರ ಭಾವನೆಗಳೆಲ್ಲ ನೆನೀತಾ ಇದ್ರು. ಇಂಥ ನಿತಿನ್ ಗೋಪಿ ಅವರು ಇದೀಗ ತೀವ್ರವಾದ ಹೃದಯಾಘಾತಕ್ಕೊಳಗಾಗಿದ್ದಾರೆ. ತಕ್ಷಣ ಅವರನ್ನ ಖಾಸಗಿ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆದರೆ ಮಧ್ಯರಾತ್ರಿ 2:10 ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತದೆ. ಏನೇ ಇರಲಿ, ನಟನ ಆತ್ಮಕ್ಕೆ ಕೂಡ ಶಾಂತಿ ದೊರಕಲಿ ಅಂತ ನಾವು ಕೂಡ ಪ್ರಾರ್ಥಿಸೋಣ.